ನಮಸ್ಕಾರ. ಯಾವುದೇ ಕಾರಣಕ್ಕೂ ಮೇಷರಾಶಿಯವರು ವೃಶ್ಚಿಕ ರಾಶಿಯವರನ್ನು ಮದುವೆ ಮಾಡಿಕೊಳ್ಳಬಾರ್ದು. ಯಾಕೆಂದರೆ ಮೇಷರಾಶಿ ಬಂದು ಅಗ್ನಿತತ್ವ ರಾಶಿ, ಫೈರ್ ರಾಶಿ, ಬೆಂಕಿ ರಾಶಿ. ವೃಶ್ಚಿಕ ರಾಶಿ ಬಂದು ಜಲತತ್ವ ರಾಶಿ, ವಾಟರ್ ತತ್ವ ರಾಶಿ. ಅಗ್ನಿಗೂ ಬೆಂಕಿಗೂ ನೀರಿಗೂ ಆಗಲ್ಲ. ಈ ರಾಶಿಯವರು ಈ ರಾಶಿಯವರನ್ನು ಯಾವುದೇ ಕಾರಣಕ್ಕೂ ಮದುವೆ ಮಾಡಿಕೊಳ್ಬಾರ್ದು. ಇನ್ನು ವ್ಯಾಪಾರ ಮಾಡ್ತೀವಿ, ಬಿಸ್ನೆಸ್ ಮಾಡ್ತೀವಿ, ಪಾರ್ಟ್ನರ್ಶಿಪ್ ಬಿಸ್ನೆಸ್ಸು ಅಂತಂದರೆ ವೆಲ್ ಆ್ಯಂಡ್ ಗುಡ್ಡು, ಮಾಡ್ಬೋದು. ಬಟ್ ಯಾವುದೇ ಕಾರಣಕ್ಕೂ ಮೇಷರಾಶಿಯವರು ವೃಶ್ಚಿಕ ರಾಶಿಯವ್ರನ್ನ ಮದುವೆ ಮಾಡಿಕೊಳ್ಬಾರ್ದು. ಮೇಷರಾಶಿಯವರು ಮಾಡಿಕೊಂಡ್ರೆ ಸಿಂಹರಾಶಿ ಅಥವಾ ಧನುರ್ರಾಶಿಯವ್ರನ್ನ ಮಾಡ್ಕೊಳ್ಳಿ. ವೃಶ್ಚಿಕ ರಾಶಿಯವರಾದರೆ ಕರ್ಕಾಟಕ ರಾಶಿ ಅಥವಾ ಮೀನ ರಾಶಿಯವ್ರನ್ನ ಮದುವೆ ಮಾಡ್ಕೊಳ್ಳಿ. ಇದು ಜ್ಯೋತಿಷಿಗಳಾಗಿ ನಾವು ಮಾರ್ಗದರ್ಶನ ಮಾಡೋದಷ್ಟೇ ನಮ್ಮ ಡ್ಯೂಟಿ, ಅರ್ಥ ಆಯ್ತಾ? ಮಾಡಿಕೊಂಡು ನಾಳೆ ದಿನ ತೊಂದರೆಗಳು ಅನುಭವಿಸೋದ್ಕಿನ್ನ ಮುಂಚೆನೇ ಎಚ್ಚೆತ್ಕೊಳೋದು ಒಳ್ಳೆಯದಲ್ವಾ? ಯಾಕೆಂದರೆ ನಾವೇನು ಜ್ಯೋತಿಷಿಗಳೇನು ದೇವರಲ್ಲ, ಪವಾಡ ಪುರುಷರಲ್ಲ. ಮಾರ್ಗದರ್ಶನ ಮಾಡೋರು, ಗೈಡೆನ್ಸ್ ಮಾಡೋರು, ದಾರಿ ತೋರಿಸೋರು, ಅರ್ಥ ಆಯ್ತಾ? ನಮಸ್ಕಾರ.